ಇದರಲ್ಲಿ ಪ್ರಮುಖ ಪಾತ್ರ ಸುಬ್ಬಾಯಿ ನಾಯ್ಡು ಅವ್ರು ಮಾಡಿದಾಗ ಅವ್ರಿಗಾಗಲೇ ವಿವಾಹ ಆಗಿತ್ತು ಈಗೇನು ಅಪರಾಧ ಅಲ್ಲ ಈಗ ಅಂಥ ವಿಚಾರಗಳನ್ನ ಹಂಚ್ಕೊಳ್ಳೋದು ಇದರ ಇನ್ನಿಬ್ಬರು ಪ್ರಮುಖ ನಟಿಯರು ಲಕ್ಷ್ಮೀಬಾಯಿ ಮತ್ತು ಕಮಲಾಬಾಯಿ ಅಕ್ಕ ತಂಗಿಯರು ಲಕ್ಷ್ಮೀಬಾಯಿಗೆ ಆರಂಭದಲ್ಲಿ ಸುಬ್ಬಾಯಿ ನಾಯ್ಡು ಅವರು ಹೇಳಿರ್ತಾರೆ ನೀನು ಸತಿ ಸುಲೋಚನದ ಪಾತ್ರ ಮಾಡಬೇಕು ಅಂತ ಹೇಳಿರ್ತಾರೆ ಆದರೆ ನಿರ್ಮಾಪಕರಿಗೆ ಒಂದು ಆಸೆ ಇರುತ್ತಲ್ಲ ತಮ್ಮ ಕಡೆಯವ್ರನ್ನ ಯಾರಾದರೂ ಸೇರಿಸ್ಬೇಕು ಅಂತ ನಿರ್ಮಾಪಕರು ಚಮನ್ಲಾಲ್ ಡೊಂಗಾಜಿ ಮತ್ತು ಶಾ ಚ ಚಂಗ ಅವರು ಡೊಂಗಾಜಿನೆ ಅಣ್ಣ ತಮ್ಮದರು ಅವ್ರಿಗೆ ಆಸೆ ಇರುತ್ತೆ ನಮ್ಮ ಕಡೆ ಹೀರೋಯಿನ್ ಹಾಕ್ಬೇಕು ಅಂತ ಅವರು ತ್ರಿಪುರಾಂಬ್ರನೇ ನೀವು ಸತ್ಯ ಸುಲೋಚನೆಗೆ ಹಾಕಬೇಕು ಅಂತಾರೆ ಹಾಗಾಗಿ ತ್ರಿಪುರಾಂಬ ಅನಿವಾರ್ಯವಾಗಿ ನಿರ್ಮಾಪಕರ ಒತ್ತಾಯದ ಮೇರೆಗೆ ಸತ್ಯ ಸುಲೋನದ ಪಾತ್ರಕ್ಕೆ ಆಯ್ಕೆ ಆಗ್ತಾರೆ ಆದರೆ ಲಕ್ಷ್ಮೀಬಾಯ್ನ ಬಿಡೋಕ್ಕಾಗಲ್ವಲ್ಲ ಆಗ ನಾಗೇಂದ್ರ ಅವರು ಹೇಳ್ತಾರೆ ನೀವು ಹೋಗಿ ಲಕ್ಷ್ಮೀಬಾಯಿಯವ್ರನ್ನ ಒಪ್ಪಿಸಿ ಮಂಡೋದರಿ ಪಾತ್ರಕ್ಕೆ ಒಪ್ಸಿ ಅಂತ ಈಗ ಇದ್ದಂಥ ಸುಬೇದಾರ್ ಚಿತ್ರನ ರಸ್ತೆ ಈಗಿದ್ದಾಗ ಆಗ ಇರಲಿಲ್ಲ ಅಲ್ಲಿ ಒಂದು ಮನೆ ಇರುತ್ತೆ ಮನೆ ಮುಂದೆ ಮಲ್ಲಿಗೆಯ ಬಳ್ಳಿಯನ್ನು ಹಬ್ಬಿಸಿರ್ತಾರೆ ಸುಬ್ಬಾಯಿ ನಾಯ್ಡು ಅವರು ನಡ್ಕೊಂಡು ಹೋಗ್ತಾರೆ ನಾಟಕದಲ್ಲಿ ಪ್ರಖ್ಯಾತರಾಗಿರ್ತಾರೆ ಸುಬ್ಬಾಯಿ ನಾಯ್ಡು ಅವರು ನಡ್ಕೊಂಡು ಹೋಗ್ತಾರೆ ಇವರಿಗೆ ಮನೆ ಯಾವುದು ಅಂತ ಗೊತ್ತಿರಲ್ಲ ಮಲ್ಲಿಗೆ ಬಳ್ಳಿ ಇರುವಂತ ಮನೆ ಲಕ್ಷ್ಮೀಬಾಯಿ ಮನೆ ಅಂತ ಹೇಳಿರ್ತಾರೆ ಯಾರೆ ಇವರಿಗೆ ವಾಸನೆಯ ಮೂಲಕ ಮಲ್ಲಿಗೆ ಬಳ್ಳಿ ಹತ್ರ ಹೋಗ್ತಾರೆ ನೋಡಿ ಒಂದು ಸಂಜೆ ಮಲ್ಲಿಗೆ ಬಳ್ಳಿಯಲ್ಲಿ ಲಕ್ಷ್ಮೀಬಾಯಿಯವರು ಮಲ್ಲಿಗೆ ಹೂವನ್ನ ಬಿಡಿಸ್ತಾ ಇರ್ತಾರಂತೆ ಇವರು ಹೋಗಿ ನೋಡ್ತಾರೆ ಎಷ್ಟು ಸುಂದರವಾದ ಹುಡುಗಿ ಮಲ್ಲಿಗೆ ಹೂವನ್ನು ಬೆಳೆಸ್ತಾ ಇದ್ರಲ್ಲ ಹೋಗಿ ಇವ್ರು ನೋಡ್ತಾರೆ ಅವ್ರು ಇವ್ರು ನೋಡ್ತಾರೆ ಇವ್ರು ಅವ್ರು ನೋಡ್ತಾರೆ ಪ್ರೇಮ ಶುರುವಾಗುತ್ತೆ ಇದು ಮೊದಲ ಪ್ರೇಮ ಪ್ರಕರಣ ಕಣ್ಣಲ್ಲಾಗಲೇ ಪ್ರೇಮ ಶುರುವಾಗಿದೆ ಅವರು ಇವರು ನೋಡಿ ನೀವು ಸುಬ್ಬಾಯ್ ನಾಯ್ಡು ಅವರಲ್ವಾ ಅಂತ ಲಕ್ಷ್ಮೀಬಾಯಿ ಕೇಳಿದ್ರಂತೆ ಹೌದು ನಾನು ಸುಬ್ಬಯ್ಯ ನಾಯ್ಡು ನೀವು ನಾನೇ ಲಕ್ಷ್ಮೀಬಾಯಿ ಅಂದ್ರಂತೆ ನೀವು ನನ್ನ ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂದ್ರಂತೆ ಅಯ್ಯೋ ನನಗೆ ಗೊತ್ತಿಲ್ಲ ನಮ್ಮ ಅಣ್ಣ ಒಳಗಿದ್ದಾರೆ ನಾನು ನೀವು ಮಾತಾಡ್ದನ್ನ ಅವ್ರು ಕೇಳಿಸ್ಕೋಬಾರ್ದು ನೀವು ಒಳಗೆ ಬಂದು ವ್ಯವಹಾರ ಮಾತಾಡಿ ಆಮೇಲೆ ನೋಡೋಣ ಅಂದ್ರಂತೆ ಆಮೇಲೆ ಒಳಗೋದ್ರೆ ಅವರಿಬ್ಬರು ಮಾತಾಡಿದ್ರು ಲಕ್ಷ್ಮೀಬಾಯಿ ಅವರು ಮಂಡೋದರಿಗೆ ಒಪ್ಕೊಂಡ್ರು ಅವ್ರ ತಂಗಿ ಲಕ್ಷ ಕಮಲಾಬಾಯಿ ಅಕ್ಕ ತಂಗಿ ಇಬ್ಬರಿಗೂ ರೋಲ್ ಕೊಡಬೇಕಲ್ಲ ಆಮೇಲೆ ಕಮಲಾಬಾಯಿಗೂ ಒಂದು ರೋಲ್ ಅಂತ ಹೇಳಿದ್ರಂತೆ ಯಾವ ರೋಲು ಅಂತ ಅಂತ ನಿರ್ದೇಶಕರು ಆಮೇಲೆ ನೋಡೋಣ ಅಂತ ಕೊಲ್ಲಾಪುರದಲ್ಲಿ ಶೂಟಿಂಗು ರೈಲಿನಲ್ಲಿಂದ ಹೊರಡುತ್ತೆ ಇಡೀ ತಂಡ ಮಧ್ಯೆ ಹೋಗೋತ್ಗೆ ಆಗ ಕಲ್ಲಿದ್ದಿಲ್ಲನಲ್ಲಿ ರೈಲು ನೀವು ಎಷ್ಟು ಜನ ಪ್ರಯಾಣ ಮಾಡಿದರೆ ನಿಮಗೆ ಗೊತ್ತಿರುತ್ತೆ ಕಲ್ಲಿದ್ದಲಿನ ಸಣ್ಣ ಸಣ್ಣ ಕಿಡಿಗಳು ಹಿಂದೆ ಕೂತಿರೋ ಪ್ರಯಾಣಿಕರಿಗೆ ಕಿಟಕಿ ಪಕ್ಕ ಕೂತಿದ್ರೆ ಕಣ್ಣಿಗೆ ಬೀಳ್ತಾ ಇರುತ್ತೆ ಕಣ್ಣಿಗೆ ಬಿದ್ದು ಕಮಲಾಬಾಯಿ ಕಣ್ಣು ಪೂರ್ತಿ ಕೆಂಪಕ್ಕಾಗಿತ್ತಂತೆ ಕೆಂಪುಗಾಗಿ ಅವರು ಕಣ್ಣಲ್ಲಿ ದಳದಳ ಅಂತ ನೀರು ಇತ್ತಂತೆ ಎದುರುಗಡೆ ನಮ್ಮ ನಾಗೇಂದ್ರ ನಾಗೇಂದ್ರಾಯರು ಕೂತಿದ್ರು ಇವರು ತಮ್ಮ ಖರ್ಚೀಫನ ತೆಗೆದು ಅವರಿಗೆ ಕೊಟ್ಟರಂತೆ ಕರ್ಚೀಫಲ್ಲಿ ಕಣ್ಣು ಪ್ರೇಮ ಶುರುವಾಯ್ತು ಬರೀ ಖರ್ಚೀಫ್ ಕೊಟ್ಟದ್ದು ಅಷ್ಟೇ ಅಲ್ಲ ತಂಪು ಕನ್ನಡಕವನ್ನ ಕಮಲಾಬಾಯಿಗೆ ತೋರಿಸಿದ್ರಂತೆ ಅದು ತಾಳಿ ಹಾಗೇನೇ ಅವರಿಬ್ರು ಗಂಡ ಹೆಂಡ್ತಿ ತರ ನಂತರ ಬದುಕಿದ್ರು ಯಾರು ನಾಗೇಂದ್ರ ನಾಗೇಂದ್ರಾಯರು ಕಮಲಾಬಾಯಿ ಈ ಎರಡು ಪ್ರೇಮ ಪ್ರಕರಣ ಕೂಡ ನಮ್ಮ ಸಿನಿಮಾದಲ್ಲಿ ಇದೆ ಹಾಗಾಗಿ ಇದ್ರ ವಿಶೇಷ ಏನು ಅಂತಂದ್ರೆ ಸುಬ್ಬಯ್ಯ ನಾಯ್ಡು ತರ ನಮ್ಮ ಸೃಜನ್ ಕಾಣಿಸಲ್ವಾ ಬನ್ನಿ ಸೃಜನ್ ಕಾಣಿಸ್ತಾರ ಇಲ್ವಾ ರಕ್ತದಲ್ಲೂ ಸುಬ್ಬಾಯಿ ನಾಡು ರಕ್ತ ಇದೆ ಮೀಸೆ ಚಿತ್ರೀಕರಣ ಸಂದರ್ಭದಲ್ಲಿ ಮಾಡ್ತಾರೆ ಹಾಗಾಗಿ ನಾನು ಇವ್ರನ್ನ ಅಂದ್ಕೊಂಡೆ ಬೇರೆ ಯಾರು ಅಲ್ಲ ಸುಬ್ಬಾಯಿ ನಾಡು ಪಾತ್ರವನ್ನ ನೀವೇ ಮಾಡ್ಬೇಕು ಅಂತ ಈ ಚಿತ್ರದಲ್ಲಿ ಇಂದ್ರಜಿತು ಪಾತ್ರವನ್ನ ಮೊದಲ ನಾಯಕ ನಟ ಮಾಡಿದ ಪಾತ್ರವನ್ನ ನಮ್ಮ ಸೃಜನ್ ಮಾಡ್ತಾ ಇದ್ದಾರೆ ಇನ್ನು ಉಳಿದದ ಪಾತ್ರಗಳ ಆಯ್ಕೆ ಆಗ್ಬೇಕಾಗಿದೆ ಆದ್ರೆ ಇಂಥ ಒಂದು ಪ್ರಯತ್ನಗಳ ಹಿಂದೆ ಎಂಥ ಶ್ರಮ ಇರುತ್ತೆ ಯಾಕು ನಾ ಯಾಕೆ ನಾವು ದಾಖಲೆಗಳಲ್ಲಿ ಭಾರತೀಯರು ಹಿಂದೆ ಉಳಿತೀವಿ ಅನ್ನೋದು ನನ್ಗೆ ಯಾವಾಗಲೂ ಆಶ್ಚರ್ಯ ನಾಯರಂತ ಒಬ್ರು ಇದ್ರು ಕೇರಳದಲ್ಲಿ ಅವರು ಸಂಗ್ರಹಿಸದೇ ಇದ್ರೆ ಈಗ ನಮ್ಮ ಹತ್ರ ಇರುವಂತಹ ಸಂಗ್ರಹ ಕೂಡ ಇರ್ತಿಲ್ಲ ಕನ್ನಡದಲ್ಲಿ ಸಾವಿರದ ಒಂಬೈನೂರ ಮೂವತ್ನಾಲ್ಕು ಮೊದಲನೇ ಸಿನಿಮಾ ಸಾವಿರದ ಒಂಬೈನೂರ ನಲವತ್ನಾಲ್ಕರ ಮುಂದೆ ಹದಿನೈದು ಸಿನಿಮಾಗಳ ನಿರ್ಮಾಣ ಆಗುತ್ತೆ ಮೂವತ್ನಾಲ್ಕರಿಂದ ನಲವತ್ನಾಲ್ಕರಲ್ಲಿ ಹದಿನೈದರಲ್ಲಿ ನಮ್ಮ ಹತ್ರ ಈಗ ಲಭ್ಯ ಇರುವಂಥದ್ದು ಸಾವಿರದ ಒಂಬೈನೂರ ನಲವತ್ತೊಂದನೇ ಎಸ್ ತಯಾರಾದ ವಸಂತ ಸೇನಾ ಅದೊಂದೇ ಲಭ್ಯ ಇರೋದು ಅದರ ಹಿಂದಿನ ಎಂಟು ಚಿತ್ರಗಳು ಬರೀ ಸ್ಥಿರ ಚಿತ್ರಗಳು ಇದಾವೆ ಹೊರತು ನಮ್ಮ ಹತ್ರ ಏನು ಲಭ್ಯ ಇಲ್ಲ ನಂತರ ನಂತರ ಬಂದದ್ದು ಬಂದದ್ದು ವಾಣಿ ಬಂತು ಸಾವಿರದ ಒಂಬೈನೂರ ವಸಂತ ಸೇನಾ ಇದೆ ಇವೆರಡು ಚಿತ್ರಗಳನ್ನು ಆರ್ಕೈವ್ ಮಾಡಿಟ್ಟಿದ್ದಾರೆ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಜಿಯೋ ಟಿವಿ ಒಂದು ಡಿಜಿಟಲ್ ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ రూరల్ కేబల్ నెట్వర్క్ అరవత్ వినయల్ ఐవత్ అభిషేక్ సిటీ చాలా సరేవర్క్ ఫోర్ డిజిటల్ ఇన్ఫోటెక్ ఆరునూర సూర్య డిజిటల్ నెట్వర్క్ గజాన డిజిటల్ నంబర్ మల్నాడు ఇన్ఫోటెక్ ప్రైవేట్ లిమిటెడ్ నంబర్ ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ